A1TV news ವೀಕ್ಷಕರಿಗೆ ಸ್ವಾಗತ. ಅಂಕಾಲಮಡಗು ಗ್ರಾಮದ ಮುಖ್ಯ ರಸ್ತೆ ಅತಿಕ್ರಮಣ ಸರ್ವೆ ನಡೆಸಿದ ಅಧಿಕಾರಿಗಳು. ವಾಹನಗಳು ಹಾಗೂ ಸಾರ್ವಜನಿಕರು ಓಡಾಡಲು ತೊಂದರೆಯಾಗುತ್ತಿರುವ ಬಗ್ಗೆ ಗ್ರಾಮಸ್ಥರಿಂದ ದೂರು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ವ್ಯಾಪ್ತಿಯ ಅಂಕಾಲಮಡಗು ಗ್ರಾಮದ ಪಿಡಬ್ಲ್ಯೂಡಿ ಮುಖ್ಯ ರಸ್ತೆಯು ಆಂಧ್ರ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದ್ದು, ಕೆಲವರು ಮುಖ್ಯ ರಸ್ತೆಯ ಬದಿಯಲ್ಲಿ ಅತಿಕ್ರಮಿಸಿಕೊಂಡು ಕಲ್ಲು ಕೂಚಗಳನ್ನು ನಾಟಿದ್ದ ಕಾರಣ ವಾಹನಗಳು ಹಾಗೂ ಸಾರ್ವಜನಿಕರು ಓಡಾಡಲು ತೊಂದರೆಯಾಗುತ್ತಿದ್ದು, ಮುಖ್ಯ ರಸ್ತೆಯ ಬದಿಯನ್ನು ಅತಿಕ್ರಮಿಸಿಕೊಂಡಿರುವುದನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಸದರಿ ಅಂಕಾಲಮಡಗು ಗ್ರಾಮದ AR Chowdappa, Bharat Kumar, AC Shivanna, V Byrareddy, Subbarayappa, AV Manjunath, AV Venkatesh ಹಾಗೂ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಲಿಖಿತ ಮೂಲಕ ದೂರನ್ನ ಸಲ್ಲಿಸಿದ್ದು, ಅದರಂತೆ ಇಂದು ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದ ನಾಗರಾಜ್ ಅವರು ಇಂದು ಸ್ಥಳ ಪರಿಶೀಲನೆ ನಡೆಸಿ ಸರ್ವೆ ಕಾರ್ಯ ನಡೆಸಿದರು. ಈ ವೇಳೆ ಮಾತನಾಡಿದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ನಾಗರಾಜ್, ಮುಖ್ಯ ರಸ್ತೆಯಿಂದ ಪಿಡಬ್ಲ್ಯೂಡಿ ವ್ಯಾಪ್ತಿಗೆ ಬರುವ ರಸ್ತೆ ಎಷ್ಟು ಇದೆ ಎಂದು ಗುರುತಿಸಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ತೆರವುಗೊಳಿಸಲು ಮುಂದಾಗುತ್ತೇವೆ ಎಂದು ಹೇಳಿದರು.
ಸರ್ವೆ ನಂಬರ್ ಎಷ್ಟಪ್ಪ? 63 ಸಬ್ 8ರಲ್ಲಿ ಆ ರಸ್ತೆ ಏನು ಪ್ರಾಬ್ಲಮ್ ಇತ್ತು, ಆ ಪ್ರಾಬ್ಲಮ್ ಪ್ರಕಾರ ಇವತ್ತು ತಾಲೂಕು ಸರ್ವೇರ್ನ ಕರ್ಕೊಂಬಂದು ಇಲ್ಲಿ ರೋಡು ಗಡಿಯನ್ನು ಗುರುತಿಸ್ಕೊಂಡಿದ್ದೀವಿ.
ಸಬ್ 8.
ಅಲ್ಲೇ ಅಲ್ಲಿ ಮಾಡಿ, ಅಲ್ಲೇ ಮಾಡಿ.
ಈ ಭಾಗದಲ್ಲಿ ಈ ಒಂದು ಸರಪಳಿಯಲ್ಲಿ ಎಷ್ಟು ನಮ್ಮ ರೋಡು ಸೆಂಟ್ರಿಂದ ಏನಿದೆ ಆ ಮಾರ್ಜಿನ್ನ ನಾವು ಗುರುತಿಸ್ಕೊಟ್ಟಿದ್ದೀವಿ. ಮುಂದೆ ಬಿಟ್ಟಿರೋ ಸರ್ಕಾರಿ ರಸ್ತೆಗಾಗಿ ಏನು ಬಿಟ್ಟಿದ್ದಾರೆ ಅದರಂತೆ ಈ ಎಂಟೈರನ್ನು ನಾವು ಬಿಡಿಸ್ಕೊಂಡಿದ್ದೀವಿ. ಇದನ್ನು ಮುಂದೆ ದಿನಗಳಲ್ಲಿ ನಾವು ಯಾವ ರೀತಿ ಕಾನೂನು ಕ್ರಮ ತಗೊಂಡು ಅದನ್ನು ತೆರವುಗೊಳಿಸ್ಬೇಕು, ಅದಕ್ಕೆ ಮುಂದಾಗ್ತೀವಿ. ಇಷ್ಟು.
ಅಂಕಾಲಮಡಗು ಗ್ರಾಮಸ್ಥರಿಂದ ನಾವು ಅರ್ಜಿ ಕೊಟ್ಟಿರೋದು PWD ಅಧಿಕಾರಿಗಳಿಗೆ. ಇಲ್ಲಿ ನಮ್ಮ ಮುಖ್ಯ ರಸ್ತೆ, ಅಂಕಾಲಮಡಗು ಮುಖ್ಯ ರಸ್ತೆ ಏನಿದೆ, ಇಲ್ಲಿ ಈ ಫುಟ್ಪಾತ್ ಇಲ್ದಿರ ಒತ್ತುವರಿ ಮಾಡಿದ್ದಾರೆ ಈ ರೋಡ್ನ. ಇದರಿಂದ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ತುಂಬ ಕಷ್ಟಕರವಾಗುತ್ತೆ. ಯಾಕಂದರೆ ಈಗ ಸಂಜೆ ಆದರೆ ನಮಗೆಲ್ಲ ರೈತರಲ್ವಾ, ರೈತಾಪಿ ವರ್ಗದವರು ಹಸುಗಳು ಅದು ಇದು ಇಟ್ಕೊಬರ್ತಾರೆ. ಯಾವುದಾದ್ರೂ ದೊಡ್ಡ ದೊಡ್ಡ ವೆಹಿಕಲ್ ವಾಹನಗಳೆಲ್ಲ ಸಂಚಾರ ಮಾಡುತ್ತೆ ರೋಡಲ್ಲಿ. ಅದರಿಂದ ಇದು ನಾವು ಅಧಿಕಾರಿಗಳಿಗೆ, PWD ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಅರ್ಜಿ ಕೊಟ್ಬಿಟ್ಟು ಇದು ಏನು ಒತ್ತುವರಿ ಮಾಡಿದ್ದಾರೆ ಇದು ನಾವು ತೆರವುಗೊಳಿಸೋಕ್ಕೆ ಹಮ್ಮಿಕೊಂಡಿದ್ದೀವಿ ಅಷ್ಟೇ ಗ್ರಾಮಸ್ಥರಿಂದ. ಇದೆಲ್ಲ ಪ್ರತಿಯೊಬ್ಬ ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿಯೊಬ್ಬರಿಗೂ ಇದೆ ಅನಾನುಕೂಲ ಇದೆಯಲ್ಲ, ಇದರಿಂದ ಇದು ತೆರವುಗೊಳಿಸಬೇಕಾಗಿ ಈಗ ನಮ್ಮ AW sir ಬಂದು ನೋಡ್ತಾ ಇದ್ದಾರೆ ಅಷ್ಟೇ.
ಇಲ್ಲಿಂದ 15 ಮೀಟರ್ ಎಕ್ಸ್ಟ್ರಾ ಬಂದಿದೆ ರೋಡು.
15 ಮೀಟ್ರ್ ಸರ್ವೆ ಮಾಡಿ.
ಈ ಕಡೆ ಏನು ಪ್ರತಿಯೊಬ್ಬ ಜಾಗದವರು ಒಪ್ಕೊಂಡಿದ್ದಾರೆ, ಆ ಕಡೆ ಜಮೀನವರು ಈ ಕಡೆ ಜಮೀನವರು ಎಲ್ಲ ಸಹಕರಿಸಿದ್ದಾರೆ. ರೋಡ್ದು ಏನೇ ಬಂದರೂ ಅದು ನಿಮ್ಗೆ ಎಲ್ಲಿದೆ ಮಾರ್ಕಿಂಗು ಅದು ನೀವು ಇದು ಮಾಡ್ಕೊಳ್ಳಿ, ನಾವು ಬಿಡೋಕ್ಕೆ ರೆಡಿ ಇದ್ದೀವಿ, ರೋಡು ಕರೆಕ್ಟಾಗಿರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಇದು ಮಾಡಿದ್ದಾರೆ ಎಲ್ಲರೂ.